ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಇವತ್ತಿನ ವ್ಲಾಗ್ ನಿಮಗೆ welcome. And ಇವತ್ತು ನಾರ್ಮಲ್ ಹಾಗೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಏನಂದರೆ, ನಾನು ಮದುವೆಗೆ ನಿನ್ನೆ ವ್ಲಾಗಲ್ಲಿ ಹೇಳಿದೆ ಅಲ್ವಾ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ. ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. And ಇವತ್ತು ಆ, ನಾನು ಮದುವೆಗೆ ಏನೇನು ತೊಗೊಂಡಿದ್ದೀನಿ ಆ್ಯಂಡ್ ಬ್ಲೌಸಸ್ ಎಲ್ಲ ಹೆಂಗೆ ಸ್ಟಿಚ್ ಮಾಡ್ತೀನಿ ಅಂತ ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಪಾಪುದು ಒಂದು ಔಟ್ಫಿಟ್ನ ತೋರಿಸ್ತೀನಿ, ಇನ್ನೊಂದು ಔಟ್ಫಿಟ್ ರೆಡಿ ಆಗ್ತಾ ಇದೆ, ಸ್ಟಿಚಿಂಗ್ ನಡೀತಾ ಇದೆ. ಸೊ ಅದನ್ನು ನಾನು ನಿಮ್ಗೆ ಇನ್ನು ಮಂಡೇ ಅಥವಾ ಟ್ಯೂಸ್ಡೇ ತೋರಿಸ್ತೀನಿ, ಬಿಫೋರ್ ವೆಡ್ಡಿಂಗ್ ತೋರಿಸ್ತೀನಿ. ಆ, ಏನೇನೆಲ್ಲ ಸ್ಟಿಚ್ ಮಾಡಿಸಿದ್ದೀನಿ ಆ್ಯಂಡ್ ಹೆಂಗೆ ಸ್ಟಿಚ್ ಮಾಡ್ತೀನಿ ಅಂತ ನಾನು ನಿಮ್ಗೆ ಇವತ್ತು ಈ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರನ್ನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment and miss ಮಾಡಿದ ಎಲ್ಲ ವೀಡಿಯೋಸ್ ಸ್ಟಾರ್ಟಿಂಗ್ ಎಂಡಿಂಗ್ ತನಕ ಸ್ಕಿಪ್ ಮಾಡಿ ನೋಡಿ. ಹೀಗೆ ನಿಮ್ಮ ಪ್ರೀತಿ ಕಳ್ತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಯಾ, ನನ್ನ ನಾನು ಫಸ್ಟ್ ಆಫ್ ಆಲ್ ಎರಡೂ ಇವೆಂಟ್ ಅಂದರೆ ರಿಸೆಪ್ಷನ್ ಮತ್ತು ಮುಹೂರ್ತಮ್ ಎರಡಕ್ಕೂ ಸ್ಯಾರಿನ ಚೂಸ್ ಮಾಡ್ಕೊಂಡಿದ್ದೀನಿ. Why? Because ನಮ್ಮ ಮನೇಲೆಲ್ಲ ರೂಲ್ಸ್ ಆಗಿತ್ತು. ರೂಲ್ಸ್ ಅಂದ ತಕ್ಷಣ ರಿಸ್ಟ್ರಿಕ್ಟ್ ಮಾಡಿದರು, ನೀನು ಲೆಹೆಂಗಾ, ಗೌನ್ ಈ ಥರದ್ದೆಲ್ಲ ಯಾವುದನ್ನು ಸ್ಟಿಚ್ ಮಾಡಿಸ್ಕೋಬಾರ್ದು, ಮಾಡಿಸ್ಕೊಂಡ್ರೆ it's dead investment ಅಂತ. ಯಾಕಂದರೆ ಆಲ್ಮೋಸ್ಟ್ ಈ ಗೌನ್ಸು, ಲೆಹೆಂಗಾ ಎಲ್ಲ ನಮ್ದು ಯಾರ್ದಾದ್ರೂ ತುಂಬ ಹತ್ರದ ರಿಲೇಟಿವ್ಸ್ ವೆಡ್ಡಿಂಗ್ ಅಥವಾ ಇವೆಂಟಿಗೆ ಮಾತ್ರ ಹಾಕ್ಕೊಳಕ್ಕಾಗೋದು. ಆ, ಸ್ವಲ್ಪ ತುಂಬ ದೂರದ ರಿಲೇಟಿವ್ ಅಥವಾ ಫ್ರೆಂಡ್ಸ್ ಸರ್ಕಲ್, ತುಂಬ ದೂರ ಫ್ರೆಂಡ್ಸ್ ಇರ್ತಾರಲ್ಲ, ಅವ್ರಿಗೆ ಯಾರಿಗೂ ಹಾಕ್ಕೊಳಕ್ಕಾಗಲ್ಲ. ಸೊ ನೀನು ಡಂಪ್ ಮಾಡ್ತೀಯಾ ತೊಗೊಂಡು, ಯೋಚನೆ ಮಾಡು ಅಂತ ಹೇಳ್ಬಿಟ್ಟು ನನಗೆ ಆಪ್ಷನ್ ಕೊಟ್ಟಿದ್ರು ನಮ್ಮ ಮನೇಲಿ ಎಲ್ಲರೂ, ನಮ್ಮ ಅಜ್ಜಿ, ನಮ್ಮ ಅಮ್ಮ, ಮತ್ತು ನನ್ನ ಚಿಕ್ಕಮ್ಮ ಅವರೆಲ್ಲರೂ, ನನ್ನ ಕಸಿನ್ ಎಲ್ಲರೂ ಯೋಚನೆ ಮಾಡು ಅಂತ. ಸೊ ನಾನು ಏನು ಮಾಡಿದೆ, ಒಂದು ಸ್ವಲ್ಪ ದಿನ ಯೋಚನೆ ಮಾಡಿ ಲಾಸ್ಟ್ ಮೊಮೆಂಟಲ್ಲಿ ಲಾಸ್ಟ್ ವೀಕ್ ಹೋಗಿ ಆ, ಸೀರೆನ ತೊಗೊಂಬಿಡೋಣ, ಅಟ್ಲೀಸ್ಟ್ ಸೀರೆ ಆದರೆ ನಾನು ಯಾವುದಾದ್ರು ಬೇರೆ ಇವೆಂಟ್ಸ್ಗೂ ಹಾಕೊಬೋದು. I mean ಫ್ರೆಂಡ್ಸ್ದು ಮ್ಯಾರೇಜ್ ಫಂಕ್ಷನ್ನು ಅಥವಾ ಸೀಮಂತ ಅದು ಇದು ಎಲ್ಲ ಇರುತ್ತಲ್ಲ, ಅವಾಗೆಲ್ಲ ಹಾಕ್ಕೋಬೋದು, ವೇಸ್ಟ್ ಆಗಲ್ಲ, ಒಂದು ಮಲ್ಟಿಪಲ್ ಟೈಮ್ಸ್ ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸ್ಯಾರಿನ ಚೂಸ್ ಮಾಡಿದ್ದೀನಿ. ಸೊ ಒಂದು ಬಂದು ಟಿಶ್ಯೂ ಸಿಲ್ಕು, ಇನ್ನೊಂದು ಬಂದು ಕ್ರೇಪ್ ಸಿಲ್ಕ್ನ ತೊಗೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಬಿಗ್ ರುಟಿಕ್ ಅಂತೇಳಿ ತುಂಬ ಸಿಂಪಲ್ ಆಗಿ ಡಿಸೈನರ್ ಸ್ಯಾರಿನ ತೊಗೊಂಡಿದ್ದೀನಿ. ಸೊ ಯಾ, ತೋರಿಸ್ತೀನಿ ಹೇಗೆ ಯಾವುದಿದೆ ಅಂತ. ಫಸ್ಟ್ ಬಂದು ನಾನು ನೈಟ್ ರಿಸೆಪ್ಷನ್ಗೆ ಏನಿದೆ ಅಲ್ವಾ, ಅದನ್ನು ಕ್ರೇಪ್ ಸಿಲ್ಕ್ನ ತೊಗೊಂಡೆ, ಸಾರಿ ಟಿಶ್ಯೂ ಸಿಲ್ಕ್ನ ತೊಗೊಂಡೆ. ಸೊ ಟಿಶ್ಯೂ ಸಿಲ್ಕ್ ಬಂದು ಈ ಥರ ಇದೆ. ಸೊ ನಿಮ್ಗೆ ಸ್ವಲ್ಪ ಡಾರ್ಕ್ ಅಂತ ಅನ್ಸ್ಬೋದು, ಬಟ್ ಸ್ವಲ್ಪ ಲೈಟ್ ಇದೆ. ಇದು ಲೈಟ್ ಪಿಂಕ್ ಕಲರ್ ಇದೆ, ತುಂಬ ಡಾರ್ಕ್ ಅಂತ ಅನ್ಸುತ್ತೆ. ಬಟ್ ಇದು ಟೂ ಶೇಡ್ಸಲ್ಲಿದೆ ಆಯಿತಾ, ಎರಡು ಶೇಡ್ ಅಂತ ಅನ್ಸುತ್ತೆ, ಗೋಲ್ಡು ಪಿಂಕು ಆ ಎರಡು ಶೇಡಲ್ಲಿದೆ. ಸೊ ಈ ಸ್ಯಾರಿಲಿ ಬಂದು ಆ, ಇದಿದೆ, ಪ್ಯಾರೆಟ್ಸ್ ಇದ್ದಾವೆ, ಗಿಳಿ ಮರಿಗಳು. ಆ್ಯಂಡ್ ಅದು ಬಾರ್ಡ್ರ್ ಬಂದು ತುಂಬ ದೊಡ್ಡ ಬಾರ್ಡ್ರ್ ಬಂದಿದೆ ಇದು.
ತುಂಬ ದೊಡ್ಡ ದೊಡ್ಡಕ್ಕೆ ಬಾರ್ಡರ್ ಕೊಟ್ಟಿದ್ದಾರೆ ಆ್ಯಂಡ್ ಒನ್ ಸೈಡ್ ಚಿಕ್ಕ ಬಾರ್ಡರ್ ಇದೆ. ಈ ಸ್ಯಾರಿನ ತೊಗೊಂಡೆ. ವೇರ್ ಮಾಡಾದ್ಮೇಲೆ ನಿಮಗೆ ಕಂಪ್ಲೀಟ್ ಲುಕ್ ಗೊತ್ತಾಗುತ್ತೆ, ಹೆಂಗೆ ಕಾಣಿಸ್ತಿತ್ತು ಸೀರೆ ಏನು ಅಂತ. ವೆಡ್ಡಿಂಗ್ ವ್ಲಾಗ್ನ ಹಾಕ್ತೀನಲ್ವ ಆವಾಗ. ನನಗೆ ನಾನು ಈ ಸ್ಯಾರಿಗೆ ತುಂಬ ಕಮ್ಮಿನೇ ಕೊಟ್ಟಿರೋದು, around four point five K ಅಷ್ಟೇ. ಯಾಕಂದರೆ ನಾನು ಮತ್ತೆ ಇದನ್ನು ರೀಕನ್ವರ್ಟ್ ಮಾಡ್ಕೊಳ್ಳೋಣ, ಅಂದರೆ ರೀಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ರಾಪ್ ಟಾಪ್ ಮತ್ತು ಸ್ಕರ್ಟ್ನ ತೊಗೊಳ್ಳೋಣ, ಹಾಕೋಣ ನೆಕ್ಸ್ಟು ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಇದನ್ನು ನಾನು ಈ ಥರ ಕಮ್ಮಿ ಪ್ರೈಸಲ್ಲೇ ತೊಗೊಂಡೆ. ಯಾವುದೇ ಇವೆಂಟ್ ಆದ್ರೂ, ಪರ್ಸ್ನಲ್ ಇವೆಂಟ್ ಆದರೂ ಆಗಿರ್ಬೋದು, ಫ್ಯಾ ತುಂಬ ಹತ್ರ ಫ್ಯಾಮಿಲಿ ಇವೆಂಟ್ ಆಗಿದ್ರು ನಾವು ಒನ್ ಆ ಇವೆಂಟಲ್ಲಿ ಆಲ್ಮೋಸ್ಟ್ ಎಲ್ಲರೂ ಆ ಸ್ಯಾರಿ ನಾವು ಏನು ವೇರ್ ಮಾಡಿರ್ತೀವಿ ಅದನ್ನು ನೋಡಿರ್ತಾರೆ. ಸೊ ನಾನು ಅಂದ್ಕೊಂಡೆ ಮತ್ತೆ one or two times wear ಮಾಡಿ ಇದು ಮಾಡೋದು ಬೇಡ, ಸೊ I mean ಜಾಸ್ತಿ ಕಾಸ್ಟ್ಲಿ ತೊಗೊಳೋದು ಬೇಡ ಅಂತ ಹೇಳ್ಬಿಟ್ಟು. ಸೊ ಈ ಥರ ಸ್ಯಾರಿ ಅಪ್ ಟು ನಿಮಗೆ ಲ್ಯಾಕ್ ತನಕ ಇದೆ, one lakh above one lakh ಎಲ್ಲ ಇದೆ. ಬಟ್ ನನಗೆ ಇದು ನೋಡಿದ ತಕ್ಷಣ ಅದು ಕಲರ್ ಕಾಂಬಿನೇಷನ್ ಆಗಿರ್ಬೋದು ಆ್ಯಂಡ್ ಡಿಸೈನ್, ಇಲ್ಲಿ ಏನೇನು ಇಲ್ಲಿ ಪ್ರಿಂಟ್ ಇದೆ ಅಲ್ಲ, ಇದೆಲ್ಲ ನಂಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ಏನು ಮಾಡಿಕೊಂಡೆ, ನೋಡಿದ ತಕ್ಷಣ ಎತ್ತಿಟ್ಕೊಂಡೆ. ಇದ್ರ ಪ್ರೈಸ್ ನಂಗೆ ಗೊತ್ತಿಲ್ಲ, ಬಟ್ ಆಮೇಲೆ ಕೇಳಿದಾಗ ಅವ್ರು ಹೇಳಿದ್ರು four point five thousand rupees ಅಂತ. ಸೊ ಇರಲಿ ನನಗೆ ಅಂತ ಹೇಳ್ಬಿಟ್ಟು ಇಟ್ಕೊಂಡೆ. ಸೊ ನೆಕ್ಸ್ಟ್ ನಾನು ಇದನ್ನು ಕನ್ವರ್ಟ್ ಮಾಡ್ಕೊತೀನಿ ಕ್ರಾಪ್ ಟಾಪ್ ಮತ್ತು ಸ್ಕರ್ಟಿಗೆ, ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ಆ್ಯಂಡ್ ನೆಕ್ಸ್ಟ್ ಸ್ವಲ್ಪ ಬೇರೆ ಬೇರೆ ಪ್ಲ್ಯಾನ್ಸ್ ಎಲ್ಲ ಇದೆ. ಸೊ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಈ ಇಷ್ಟು ಕಾಸ್ಟಲ್ಲಿ ನಾನು ಸೀರೆನ ತೊಗೊಂಡಿದ್ದೀನಿ. ನನಗೆ ವರ್ತ್ ಬೈಯಿಂಗ್ ಅಂತ ಅನಿಸ್ತು. ಮೆಟೀರಿಯಲ್ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಬಟ್ ನಾವು ಹೋಗಿದ್ದು ಮಗ್ಗ ಅಂತ ಹೇಳ್ತಾರಲ್ಲ ಅಲ್ಲಿ, ಇದೇ ಸ್ಯಾರಿನ ನಾವು ಬೇರೆ ಕಡೆ ತೊಗೋತೀವಿ ಅಂತಂದರೆ ಅರೌಂಡ್ ಒಂದು ಏಯ್ಟ್ ಟು ನೈನ್ ಕೆ ಏನಾದರೂ ಆಗುತ್ತೆ. ಬಟ್ ನಾವು ಮಗ್ಗದಲ್ಲಿ ತೊಗೊಂಡಿರೋದ್ರಿಂದ ಸ್ವಲ್ಪ ಕಾಸ್ಟ್ ಕಮ್ಮಿ ಅಂತ ಅನಿಸ್ತು. ಯಾಕಂದರೆ ಅಲ್ಲೇ ಮಾಡೋದ್ರಿಂದ, ನೇಯೋದ್ರಿಂದ ನಮಗೆ ಸ್ವಲ್ಪ ಆಫರ್ಡಬಲ್ ರೇಂಜ್ ಅಥವಾ ನಮಗೆ ಕಮ್ಮಿ ರೇಂಜಲ್ಲಿ ಸಿಗುತ್ತೆ, ಎಲ್ಲಿ ಮಗ್ಗ ಇರುತ್ತೆ ಅಲ್ವಾ ಅಲ್ಲಿ. ಸೊ ಈ ಒಂದು ಸ್ಯಾರಿನ ರಿಸೆಪ್ಷನ್ಗೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಸೊ ಆ ಸ್ಯಾರಿ ಬ್ಲೌಸ್ ಬಂದು ಈ ಥರ ಲೈಟ್ ಪ್ಯಾರೆಟ್ ಗ್ರೀನ್ ಕಲರ್ದು ಬಂದಿತ್ತು ಬ್ಲೌಸು. ಲೈಕ್ ತುಂಬ ಡಾರ್ಕ್ ಗ್ರೀನು ಇಲ್ಲ, ಲೈಟ್ ಗ್ರೀನು ಇಲ್ಲ, ಆ ಥರ. ಸೊ ನಾನು ಇದಕ್ಕೆ ಹ್ಯಾಂಡ್ ವರ್ಕ್ನ ಮಾಡ್ತಿದ್ದೀನಿ. ನನಗಿದು ಹ್ಯಾಂಡ್ ವರ್ಕು ತುಂಬ ಸಿಂಪಲ್ ಆಗಿರಲಿ ಆ್ಯಂಡ್ ಚೆನ್ನಾಗಿ ಕಾಣಿಸ್ಲಿ, ಎಲಿಗೆಂಟ್ ಆಗಿರಲಿ ಅಂತ ಹೇಳಿದೆ. ಸೊ ನಾನು ಹೆಂಗೆ ಹೇಳಿದೆ ಹಾಗೆ ಸ್ಟಿಚ್ ಮಾಡಿದ್ದಾರೆ. ಸೊ ಈ ಥರ ಇದಕ್ಕೆ ನಾನು ಏನು ಮಾಡಿದ್ದಾರೆ ಅವರು ಅಂತಂದರೆ ಪಿಂಕ್ ಕಲರ್ ಥ್ರೆಡ್ಡಿಂದ ಒಳಗಡೆ ಫಿಲ್ ಮಾಡಿದ್ದಾರೆ. ಸೊ that ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಇಲ್ಲೆಲ್ಲ ಸ್ಟೋನ್ಸು ಬೀಡ್ಸು ಅದೆಲ್ಲ ಹಾಕಿದ್ದಾರೆ. ಆ್ಯಂಡ್ ಸ್ಲೀವ್ಸ್ಗೂ ಕೂಡ ನಾನು ಈ ಥರ ಬೀಡ್ಸ್ನ ಹಾಕ್ಸಿದ್ದೀನಿ, ಸೊ that ಬೇರೆ ಬೇರೆ ಥರ ಇರಲಿ ಆ್ಯಂಡ್ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು. ಸೊ ಈ ಸ್ಯಾರಿ ಬ್ಲೌಸ್ ಬಂದು ಈ ಥರ.
ಸೊ ಎರಡೂ ಬ್ಲೌಸಿಂದ ನಾನು ಏನು ಕಾಸ್ಟ್ ಆಯಿತು ಅಂತ ನಿಮಗೆ ಆಮೇಲೆ ಹೇಳ್ತೀನಿ. ಆ್ಯಂಡ್ ಮುಹೂರ್ತಮ್ಗೆ ಎಲ್ರದ್ದು ಡಿಸೈಡ್ ಆಗಿತ್ತು ಏನಂತ, ಕ್ರೇಪ್ ಸಿಲ್ಕ್ ಅಥವಾ ಮೈಸೂರು ಸಿಲ್ಕ್ ಸೀರೆನ ವೇರ್ ಮಾಡೋಣ ಎಲ್ಲರೂ ಅಂತ ಹೇಳಿ ಡಿಸೈಡ್ ಆಗಿತ್ತು. ಸೊ ನಾನು ಬೆಳಿಗ್ಗೆ ಔಟ್ಲು ಔಟ್ಫಿಟ್ ಔಟ್ಫಿಟ್ ಬಂದು ನಾನು ಅಂದ್ಕೊಂಡಿದ್ದೆ ಕ್ರಾಪ್ ಟಾಪ್ ಮತ್ತು ಸ್ಕರ್ಟ್ ಹಾಕೋಣ, ಸೊ ನೈಟು ಗೌನ್ ಇಲ್ಲ ಅಂದರೆ ಲೆಹೆಂಗಾ ಹಾಕೋಣ ಅಂತ. ಸೊ ಎಲ್ಲ ಅಪ್ಸ್ ಆ್ಯಂಡ್ ಡೌನ್ ಆಯ್ತಲ್ವ, ಯಾವುದನ್ನು ಕರೆಕ್ಟಾಗಿ ನಾನು ಅಂದ್ಕೊಂಡಿರೋ ಥರ ಪ್ಲ್ಯಾನ್ ಮಾಡೋಕ್ಕೆ ಯಾರೂ ಬಿಡಲಿಲ್ಲ. ನೀನು ಅಮೌಂಟ್ ದುಡ್ಡು ವೇಸ್ಟ್ ಮಾಡ್ತೀಯಾ, ನೀನು ಹಾಗೆ ತುಂಬ ಕೇರ್ಲೆಸ್ ನೀನು ಅಂದ್ಕೊಂಡು. ಸೊ ಅವರೆಲ್ಲರೂ ಆ ಥರ ಪ್ಲ್ಯಾನ್ ಮಾಡಿದ್ದಾಗ ನಾನೊಬ್ಳು ಏನಕ್ಕೆ ಈ ಥರ ಇರೋದು, ಆ್ಯಂಡ್ ಬ್ರೈಡ್ ಒಬ್ಳು ಬೇರೆ ಆಗುತ್ತೆ, ಅವಳದು ಪ್ಯೂರ್ ಟಿಶ್ಯೂ ಸಿಲ್ಕ್ ತೊಗೊಂಡಿದ್ಲು ನನ್ನ ಕಸಿನು. ಸೊ ಇವರೆಲ್ಲ ಕ್ರೇಪ್ ಹಾಕೊಳ್ಬೇಕಾದ್ರೆ ನಾನು ಹೆಂಗೆ ಆ ಥರ ಎಲ್ಲ ಹಾಕೊಳ್ಳೋದು ಬೇಡ, ನಾನು ಕ್ರೇಪೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಒಂದು ಕಲರ್ ಕಾಂಬಿನೇಷನಲ್ಲಿ ಕ್ರೇಪ್ ಸಿಲ್ಕ್ನ ತೊಗೊಂಡೆ. ಇಲ್ಲಿ ಬಂದು ಪಿಂಕ್ ಕಲರ್ ಇದೆ, ಲೈಕ್ ತುಂಬ ಡಾರ್ಕ್ ಪಿಂಕ್ ಇಲ್ಲ, ಬೇಬಿ ಪಿಂಕ್ ಕಲರ್. ಆ್ಯಂಡ್ ಇದು ಬಂದು ಪರ್ಪಲಿಶ್ ಬರುತ್ತೆ ಆ್ಯಂಡ್ ಗ್ರೀನ್ ಕಲರ್ ಬಾರ್ಡರು. ನನಗಿದು ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು ಸ್ಯಾರಿದು. ಆ್ಯಂಡ್ ವೇರ್ ಮಾಡಿದಾಗಲೂ ಅಷ್ಟೇ ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ನಾನೊಂದು ಎರಡು ಮೂರು ಸೀರೆನ ವೇರ್ ಮಾಡಿ ಅದಾದಮೇಲೆ ನಾನು ಈ ಒಂದು ಸ್ಯಾರಿನ ಚೂಸ್ ಮಾಡ್ಕೊಂಡಿದ್ದು. ಆಲ್ಮೋಸ್ಟ್ ಎಲ್ಲರೂ ಕ್ರೇಪ್ ಸಿಲ್ಕೆ, ಎಲ್ಲರೂ ಬೆಳಿಗ್ಗೆಗೆ ಕ್ರೇಪ್ ಸಿಲ್ಕೆ ಹಾಕ್ಕೊತಾ ಇದ್ದೀವಿ, ಬ್ರೈಡ್ ಅವರ ಫ್ಯಾಮಿಲಿಯವರು. ಸೊ ಈ ಒಂದು ಸ್ಯಾರಿ ನಾನು ಬೆಳಿಗ್ಗೆಗೆ ವೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅದಕ್ಕೆ ಟ್ಯಾಸಲ್ಸ್ ಬಂದು ಇವಾಗೆಲ್ಲ ಆಲ್ಮೋಸ್ಟ್ ಕುಚ್ಚು ಅಂತ ಹಾಕ್ಸ್ಕೊಂತಾರೆ ಹಾಕ್ಸ್ಕೊಂತಾರಲ್ಲ, ಬಟ್ ಆ ಬೊಟಿಕ್ ಅವರು ಈ ಥರ ಒಂದು ಬೀಡ್ಸ್ನ ಹಾಕಿದ್ದಾರೆ. ಬ್ಲೌಸಸ್ಗೆಲ್ಲ ಹಾಕ್ತೀವಲ್ಲ ಆ ಥರ ಒಂದು ಬೀಡ್ಸ್ನ ಹಾಕಿದ್ದಾರೆ. ಅದು ತುಂಬ ಚೆನ್ನಾಗಂತ ಅನಿಸುತ್ತೆ. ನಿಮಗೆ ಬೊಟಿಕ್ದು ಏನಾದರೂ ಡೀಟೇಲ್ಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅವ್ರನ್ನ ಕಾಂಟ್ಯಾಕ್ಟ್ ನಂಬರ್ನ ಶೇರ್ ಮಾಡ್ತೀನಿ. ಸೊ that ನಿಮ್ಗೆ ಏನಾದರೂ ಬೇಕಿದ್ರೆ ನೀವು ಅಲ್ಲೋಗಿ ಸ್ಟಿಚ್ ಮಾಡಿಸ್ಕೊಬೋದು. ಸೊ ಆ ಒಂದು ಕ್ರೇಪ್ ಸಿಲ್ಕ್ ಇವಾಗ ಏನು ತೋರಿಸಿಲ್ಲ, ಆ ಸೀರೆ ಬ್ಲೌಸ್ ಬಂದು ಈ ಥರ ಇದೆ, ಈ ಕಲರ್ ಬಂದಿದೆ, purple colour, lavender colour, purple colour. So ಈ ಒಂದು ಬ್ಲೌಸ್ನ ನಾನು ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ನನಗೆ ಇದ್ರ ಕಲರ್ಗೆ ಕಾಂಬಿನೇಷನ್ ತಕ್ಕಾಗೆ ಚೆನ್ನಾಗಿ ಮಾಡಿದ್ದಾರೆ. ಲೈಟ್ ಬೇಬಿ ಪಿಂಕ್ ಕಲರ್ ಎಲ್ಲ ಹಾಕಿಬಿಟ್ಟು ಆ್ಯಂಡ್ ಈ ಥರದೊಂದು ಬೀಡ್ಸ್ ಎಲ್ಲ ಹಾಕಿದ್ದಾರೆ. ಸೊ ಈ ಥರ ಬೀಡ್ಸ್ ಹಾಕಿ ಆ್ಯಂಡ್ ನಾನು ತುಂಬ ಹೆವಿ ವರ್ಕ್ನು ಮಾಡಿಸ್ಲಿಲ್ಲ. ಈ ಥರ ಸ್ಲೀವ್ಸ್ಗೂ ಕೂಡ ಇಲ್ಲಿ ಬಾರ್ಡರ್ ಬರಬೇಕಿತ್ತು, ನಾನು ಹೇಳಿದೆ ಬಾರ್ಡರ್ ಬೇಡ ಅಂತ ಹೇಳ್ಬಿಟ್ಟು, because border ಹಾಕಿದ್ರೆ ಇನ್ ಕೇಸ್ ನಾನು ಏನಾದರೂ ಬೇರೆ ಸ್ಯಾರಿ ತೊಗೊಂಡ್ರೆ ಅದಕ್ಕೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಬೋದಲ್ಲ, ಅದಕ್ಕೆ ಬಾರ್ಡರ್ನ ತೆಗೆದ್ಬಿಡಿ ಅಂತ ಹೇಳಿದೆ. ಆ್ಯಂಡ್ ಸ್ಕ್ಯಾಲಪ್ ಇಡಿ ಅಂತ ಹೇಳಿದೆ. ಸೊ ಸ್ಕ್ಯಾಲಪ್ ಬಾರ್ಡರ್ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಸೊ ಅವ್ರು ಅದೇ ಥರ ತೊಗೊಂಡು ಈ ಥರ ಕೆಳಗಡೆ ಬೀಡ್ಸ್ ಹಾಕಿದ್ದಾರೆ. ಆ್ಯಂಡ್ ಫುಲ್ ಸ್ಲೀವ್ಸ್ ಬಂದು ಬುಟ್ಟ ಬುಟ್ಟ ಇಡ್ಸಿದ್ದೀನಿ. ನನಗೆ ತುಂಬ ಹೆವಿ ಆದ್ರೂ ಚೆನ್ನಾಗಿ ಕಾಣಿಸಲ್ಲ, ಯಾಕಂದರೆ ಸೀರೆಗೆ ತಕ್ಕ ಬ್ಲೌಸ್ ಇರಬೇಕು. ಸೊ ಬ್ಲೌಸ್ ತುಂಬ ಹೆವಿ ಹಾಕೊಂಡಾಗ ನನ್ನ ಹೈಟು ವೆಯ್ಟ್ಗೆ ಅದು ತುಂಬ ಓವರ್ ಅಂತ ಅನ್ಸುತ್ತೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಮಿನಿಮಲ್ ಆಗಿ ಆಲ್ಮೋಸ್ಟ್ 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 ಮಿನಿಮಲ್ ಆಗಿ ಇಡ್ಸಿದ್ದೀನಿ. ಸೊ ಎಲ್ಲದಕ್ಕೂ ಪ್ಯಾಡೆಡ್ ಇದೆ, because finishing ನಾವು ಸ್ಯಾರಿ ಹಾಕೊಂಡಾಗ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಬ್ಯಾಕ್ ಬಂದು ಈ ಥರ ಇಡ್ಸಿದ್ದೀನಿ, ಪಾಟ್ ನೆಕ್ ಇಡ್ಸಿದ್ದೀನಿ. ನಂಗೆ ತುಂಬ ವರ್ಕ್ ಆ್ಯಂಡ್ ಫಿನಿಶಿಂಗ್ ಎಲ್ಲ ತುಂಬ ಇಷ್ಟ ಆಯಿತು. ಲಿಟಲ್ ಬಿಟ್ ಲೂಸ್ ಇದೆ, ಬಟ್ ಅದನ್ನು ಆಲ್ಟರ್ ಮಾಡಿಸ್ತೀನಿ ಅಮ್ಮನ ಹತ್ರ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಓವರಾಲ್ ನಂಗೆ ತುಂಬ ಇಷ್ಟ ಆಯಿತು.
ಸೊ ಪ್ರೈಸ್ ಡೀಟೇಲ್ಸ್ ನಾನು ಹೇಳಿದ್ನಲ್ಲ ನಿಮ್ಗೆ ಇನ್ ಕೇಸ್ ಬೇಕಂತಂದರೆ, ಅಥವಾ ಬ್ಲೌಸ್ದು ಏನಾದರೂ ಸ್ಟಿಚ್ ಮಾಡಿಸ್ಕೋಬೇಕು. ಆಲ್ಮೋಸ್ಟ್ ಇದು ಇನ್ನೊಂದು ಇದೆ, ಇದೆಲ್ಲ ಸೇರಿ ಟೋಟಲ್ ಎಷ್ಟಾಯಿತು ಅಂತ ಹೇಳ್ತೀನಿ. ಆ್ಯಂಡ್ ಈ ಒಂದು ಡಿಸೈನರ್ ಸ್ಯಾರಿ, ಈ ಒಂದು ಸಿಂಪಲ್ ಆ್ಯಂಡ್ ಡಿಸೈನರ್ ವೇರ್ ಸ್ಯಾರಿನ ನಾನು, ಇದು ಆ್ಯಕ್ಚುಲಿ ಯಾವ ಕಲರ್ ಇದೆ ಅಂತಂದರೆ ಪೇಸ್ಟಲ್ ಕಲರ್, ತುಂಬ ಈ ಈ ಕಡೆ ಪೀಚ್ ಕಲರು ಅಲ್ಲ ಅಥವಾ ಪಿಂಕ್ ಕಲರ್, ಬೇಬಿ ಪಿಂಕು ಅಲ್ಲ, ಆ ಥರ ಇದೆ. ನಂಗೆ ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ. ನನ್ನ ಹತ್ರ ಈ ಥರ ಜಾರ್ಜೆಟ್ಟಲ್ಲಿ ಯಾವುದು ಸ್ಯಾರಿ ಇರಲಿಲ್ಲ. ಏನು ಹೇಳ್ತಾರೆ, ಈ ಥರ ಸ್ವಲ್ಪ ಸೀತ್ರು ಇರುತ್ತಲ್ಲ, ಆ ಥರ ಸ್ಯಾರಿ ಯಾವುದೂ ಇರಲಿಲ್ಲ. ಇದನ್ನು ನೋಡಿದ ತಕ್ಷಣ ಇಷ್ಟ ಆಯಿತು. ಈ ಸ್ಯಾರಿನ ಬಂದು ನಾನು ಚಿಕ್ಕಪೇಟೆಯಲ್ಲಿ ತೊಗೊಂಡಿಲ್ಲ, ಇದನ್ನು ಹನುಮನ್ ನಗರ್ ರತನ್ ಸಿಲ್ಕ್ಸಲ್ಲಿ ತೊಗೊಂಡಿದ್ದು. ನಾನು I thought ನಾನು ಒಂದು ವೀಡಿಯೋ ಡೆಫಿನೆಟ್ಲಿ ಮಾಡ್ತೀನಿ ಆ ಒಂದು ಸ್ಯಾರಿ ಶಾಪ್ದನ್ನ, ಅವ್ರಿಗೆ ಹೇಳ್ಬಿಟ್ಟು ಕೂಡ ಬಂದಿದ್ದೀನಿ. ಸೊ ನನ್ನ ಯೂಟ್ಯೂಬ್ ಬ್ಲಾಗ್ಸ್ನ ನೋಡ್ತಾರಂತೆ, ಅವ್ರು ನೋಡಿ ಹೇಳಿದ್ ನೋಡಿದ ತಕ್ಷಣ ಹೇಳಿದ್ರು, ನಾನು ನಿಮ್ಮ ಬ್ಲಾಗ್ಸ್ ನೋಡ್ತೀನಿ, ಯೂಟ್ಯೂಬಲ್ಲಿ ಇದ್ದೀರಲ್ವಾ ಅಂತ ಹೇಳ್ಬಿಟ್ಟು. ಡೆಫಿನೆಟ್ಲಿ ಅದೊಂದು ಇದನ್ನ ನಾನು ಟೂರ್ ಮಾಡ್ತೀನಿ ಅವ್ರದ್ದೊಂದು ಶಾಪ್ದು. ತುಂಬ ಆಫರ್ಡಬಲ್ ರೇಂಜ್ ಇದೆ. ಜಸ್ಟ್ ಇದೊಂದು ಸ್ಯಾರಿಗೆ ನಾವು ತೌಸಂಡ್ ಒನ್ ಫಿಫ್ಟಿನೋ ಅಥವಾ ತೌಸಂಡ್ ಫಿಫ್ಟಿ ರುಪೀಸ್ ಅಷ್ಟೇ ಪೇ ಪೇ ಮಾಡಿರೋದು. ಬಟ್ ಅದು ಫಿಕ್ಸೆಡು, ಬಟ್ ತುಂಬ ಚೆನ್ನಾಗಿದೆ ಸ್ಯಾರೀಸ್ ಕಲೆಕ್ಷನ್ಸ್ ಎಲ್ಲ. ಸೊ ಇದಕ್ಕೆ ಲೈಟ್ ಗ್ರೀನ್ ಕಲರ್ದು ಬ್ಲೌಸ್ ಬಂದಿತ್ತು, ಅದನ್ನು ನಾನು ಇರಲಿ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿಸಿದ್ದೀನಿ. ನಂಗೆ ಅದು ಎರಡೂದು ಮಿಕ್ಸ್ ಕಾಂಬಿನೇಷನ್ ಅಂತ ಅನಿಸ್ತಾಯಿತ್ತು, ಮ್ಯಾಚ್ ಆಗದೆ ಇರೋ ಥರ ಕಾಂಬಿನೇಷನ್ ಇತ್ತು. ಬಟ್ ನೋಡೋಣ ಅಂದ್ಬಿಟ್ಟು ಸ್ಟಿಚ್ ಮಾಡಿದೆ. ತುಂಬ ಸಿಂಪಲಾಗಿ, ಏನೂ ವರ್ಕ್ ಇಲ್ಲ, ಏನಂದರೆ ಏನೂ ಇಲ್ಲ. Boat neck with padded blouse ಇದು. ಸೊ ನಾರ್ಮಲ್ ಆಗಿರುವಂಥ ಸ್ಲೀವ್ಸ್ ಇದು, ಇದೇನು ಎಕ್ಸ್ಟ್ರಾ ಬೇರೆ ಥರ ಏನೂ ಇಲ್ಲ. ಆ್ಯಂಡ್ ಹಿಂದೆಗಡೆ ಬಂದು ಈ ಥರ, ಸೊ ಈ ಥರ ಸ್ಲೀವ್ಸ್ಗೆ ಈ ಥರ ಕಟ್ಟೋದಷ್ಟೆ. ತುಂಬ ಸಿಂಪಲ್ಲಾಗಿ ಸ್ಟಿಚ್ ಮಾಡ್ತೀನಿ. ಇದನ್ನು ಬೀಗ್ರೂಟಕ್ಕೆ ಹಾಕ್ಕೊಳ್ಳೋಣ ಅಂತೇಳಿ ಸ್ಟಿಚ್ ಮಾಡ್ತಿರೋ, ನೋ ಐಡಿಯಾ ಇದನ್ನು ಹಾಕ್ಕೊತೀನ ಅಥವಾ, ಯಾಕಂದರೆ ಬೀಗ್ರೂಟ ಬಂದು ಮನೆ ಹತ್ರ ಆಗ್ತಿರೋದನ್ನ ಗ್ರೂಮ್ ಅವ್ರ ಹುಡುಗ ಅವ್ರ ಮನೆ ಹತ್ರ. ನೋ ಐಡಿಯಾ ಸ್ಯಾರಿ ವೇರ್ ಮಾಡ್ತೀರಾ ಅಥವಾ ಡ್ರೆಸ್ ಹಾಕೋತೀವ ಅಂತ ಏನೂ ಕನ್ಫರ್ಮಾಗಿ ಏನೂ ಇಲ್ಲ. ನೋಡೋಣ ಹೆಂಗಾಗುತ್ತೋ ಹಾಗೆ. ಆ್ಯಂಡ್ ಪಾಪುದು ಒಂದು ಬಟ್ಟೆ ತೋರಿಸ್ತೀನಿ ನಿಮಗೆ. ಸೊ ಪಾಪುದು ಬುಜ್ಜಿದು ನೈಟ್ ರಿಸೆಪ್ಷನ್ದು ಒಂದು ಔಟ್ಫಿಟ್ನ ತೋರಿಸ್ತೀನಿ, because ಬೆಳಗ್ಗೆದು ಇನ್ನೂ ಅಮ್ಮ ಸ್ಟಿಚ್ ಮಾಡ್ತಾ ಇದ್ದಾರೆ. ನೋಡೋಣ ಅದು ಸ್ಟಿಚ್ ಯಾವಾಗ ಆಗತ್ತೆ ಅಂತ ಹೇಳ್ಬಿಟ್ಟು. ಅದಾಗಿದ ತಕ್ಷಣ ನಾನು ನಿಮಗೆ ಡೆಫಿನೆಟ್ಲಿ ತೋರಿಸ್ತೀನಿ. ಆಲ್ಮೋಸ್ಟ್ ನಾಳೆ ಇಲ್ಲ ನಾಳಿದ್ದು ಟ್ಯೂಸ್ಡೇ ಒಳಗಡೆ ನಾನು ಅದನ್ನು ಲಾಗ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಒಂದು ಸ್ವಲ್ಪ ಬೇರೆ ಥರ ಡಿಫ್ರೆಂಟಾಗಿ ಸ್ಟಿಚ್ ಮಾಡ್ಸೋಣ ಅಂದ್ಕೊಂಡಿರೋದ್ರಿಂದ ನಾನು ಹೋಗ್ಬೇಕಲ್ಲಿ, ಸ್ವಲ್ಪ ವರ್ಕ್ ಪ್ರೆಷರ್ ಇರೋದ್ರಿಂದ ಇಲ್ಲೇ ಇದ್ದೀನಿ ಅಷ್ಟೇ. ಸೊ ಈ ಒಂದು ಔಟ್ಫಿಟ್ ಬಂದು ಬುಜ್ಜಿಗೆ ಅಂತ ತೊಗೊಂಡಿರೋದು. ಏನು ಹೇಳ್ತಾರೆ, ಪ್ರಿನ್ಸಸ್ ಡ್ರೆಸ್ ಅಂತಲೇ ಹೇಳ್ಬೋದು ಅದನ್ನು. ನನಗೆ ಈ ಒಂದು ಡ್ರೆಸ್ನ ತೊಗೊಂಡಿದ್ದು ಮಲ್ಲೇಶ್ವರಮಲ್ಲಿ. ಆ ಶಾಪ್ ಹೆಸರು ನಂಗೆ ಮರ್ತೋಯ್ತು. ಆ್ಯಂಡ್ ಅವ್ರ ಬಿಲ್ಲಲ್ಲಿ ಕೂಡ ಅವ್ರ ಶಾಪ್ ಹೆಸರು ನಾನು ನೋಡಲಿಲ್ಲ, ಬಿಸಾಕ್ಬಿಟ್ಟೆ. ಇಲ್ಲಿ ಬಾಕ್ಸ್ ಮೇಲೂ ಇಲ್ಲ ಅದು.
ಈ ಥರ ಪೇಸ್ಟಲ್ ಲೈಟ್ ಬೇಬಿ ಪಿಂಕ್ಗೆ ಈ ಥರ ಒಂದು ಬ್ಲೂಯಿಶ್ ಬೋ ಅಥವಾ ಏನು ಏನು ಹೇಳ್ತಾರೆ ಇದನ್ನು ಇದನ್ನು ಕೊಟ್ಟಿದ್ದಾರೆ. ನೋಡೋಕ್ಕೆ ತುಂಬ ಸಿಂಪಲ್ ಅಂತ ಅನಿಸುತ್ತೆ, ಬಟ್ ವೇರ್ ಮಾಡಿ ನೋಡಿದೆ ಅವಳಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಎಷ್ಟೊಂದು ಲೇಯರ್ ಇದೆ ಆಯಿತಾ, ನನಗೆ ದುಡ್ಡು ಕೊಟ್ಟಿದ್ದಕ್ಕಿನ್ನೂ ಲಾಸ್ ಅಂತ ಅನಿಸಿಲ್ಲ. Because ಅವಳು ಫಸ್ಟ್ ಇಯರ್ ಬರ್ಡೇಲಿ ಆಲ್ಮೋಸ್ಟ್ ನಾನು seven to eight thousand rupees ನೇ ಇನ್ವೆಸ್ಟ್ಮೆಂಟ್ ಮಾಡಿದೆ ನಂದು ಮತ್ತು ಅವಳದು ಗೌನಿಂದ. ಸೊ ಆಫ್ ಆ್ಯಂಡ್ ಆಫ್ ಮಾಡಿಕೊಂಡು ಅಥವಾ ಒಂದು ಕಾಲು ಭಾಗ ಮಾಡ್ಕೊಂಡು ಅವಳಿಗೆ ಅಲ್ಲಿಂದಲ್ಲೇ ಆಗ್ಬಿಡುತ್ತೆ. ಸೊ ಸ್ಟಿಚ್ ಮಾಡ್ಸೋಣ ಅಂತಲೇ ಇದ್ದಿದ್ದು, ಬಟ್ ಶಾರ್ಟೇಜ್ ಆಫ್ ಟೈಮ್ ಜೊತೆಗೆ ನನಗೆ ತಲೆನೇ ಓಡ್ತಾ ಇರಲಿಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಹೇಳ್ಬಿಟ್ಟು. ಇವಾಗಲೂ ಏನೋ ಏನೋ ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ ನಿಧಾನಕ್ಕೆ ಸ್ಲೋ ಡೌನಾಗಿ ಆಗ್ತಾಯಿದ್ರು ಇನ್ನೂ ಬೇರೆ ಥರ ಮಾಡ್ಬೋದಾಗಿತ್ತೇನೋ, ಇನ್ನೂ ಆ ಥರ ಅನಿಸ್ತಾ ಇದೆ ಆ್ಯಕ್ಚುಲಿ. ಸೊ ತುಂಬ ಶಾರ್ಟೇಜ್ ಆಫ್ ಟೈಮ್ ಇದ್ದು, ಕಮ್ಮಿ ಟೈಮ್ ಇದ್ದಿದ್ದರಿಂದ ಜೊತೆಗೆ ತಲೆ ಓಡದೇ ಇರೋದ್ರಿಂದ ಈ ಥರ ಎಲ್ಲ ಸರ್ಕಸ್ ಮಾಡಬೇಕಾಗಿತ್ತು ನಮಗೆ. ನಮಗೆ ಎಂಗೇಜ್ಮೆಂಟ್ಗೂ ಮದುವೆಗೂ just one and half month ಅಷ್ಟೇ ಟೈಮ್ ಇದ್ದಿದ್ದು. One and half month time ಇದ್ದರೂ ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ, ನಾನು ನನ್ನ ಕೆಲಸದಲ್ಲಿ ಬ್ಯುಸಿ. ಸೊ ಹುಡುಗಿ ಮನೇಲಿ ಸ್ವಲ್ಪ ಆಲ್ಟ್ರೇಷನ್ಸ್ ಎಲ್ಲ ಮಾಡ್ಕೊಂಡು ಅವ್ರು ಅಲ್ಲಿ ಬ್ಯುಸಿ ಆಗಿದ್ದಾರೆ. ನೆಕ್ಸ್ಟ್ ಅಮ್ಮ ಬ್ಯುಸಿ ಆ್ಯಂಡು ಕಂಟಿನ್ಯೂಸ್ ಆಗಿ ಒಬ್ಬರಾದ್ಮೇಲೆ ಒಬ್ರು ಒಬ್ಬರಾದ್ಮೇಲೆ ಒಬ್ರು ಎಲ್ಲರೂ ಹುಷಾರು ತಪ್ತಾರೆ. ನಮ್ಮ ಅಜ್ಜಿ, ನಮ್ಮಮ್ಮ, ನನ್ನ ನಮ್ಮ ಅಕ್ಕ, ಸೊ ನಮ್ಮ ಆಂಟಿ, ಈವನ್ ಹುಡುಗಿ ಕೂಡ ಹುಷಾರು ತಪ್ಪಿದ್ದಾಳೆ. ಸೊ ಎಲ್ರಿಗೂ ಒಂಥರ ಮೈಂಡೆಲ್ಲ ಬ್ಲಾಕ್ ಆದಾಗ ಏನಾಗ್ತದೆ ಏನಾಗ್ತದೆ ಅನ್ನೋ ಥರ. ಸೊ ಇದನ್ನು ಹೋಗಿ ಇವಾಗ ರೀಸೆಂಟಾಗಿ ಲಾಸ್ಟ್ ವೀಕ್ ಥರ್ಸ್ಡೇ ಮಲ್ಲೇಶ್ವರಮಲ್ಲಿ ಶಾಪ್ ಮಾಡ್ಕೊಂಬಂದಿದ್ದು. Just three thousand five hundred rupees ಕೊಟ್ಟಿದ್ದೆ ಇದಕ್ಕೆ. ಪರ್ಫೆಕ್ಟ್ ಫಿಟ್ಟಿಂಗ್ ಅಂತಲೇ ಹೇಳ್ಬೋದು, ಮಸ್ತಾಗಿ ಕಾಣಿಸಿತ್ತು ಅವಳಿಗಂತೂ ಟ್ರಯಲ್ ಮಾಡೋವಾಗ. ಸೊ ನಾನು ಎಲ್ಲ ಔಟ್ಲುಕ್ನು ನಿಮಗೆ ವಿಡಿಯೋ ಮಾಡಿ ವೆಡ್ಡಿಂಗ್ ವ್ಲಾಗಲ್ಲಿ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ. ಸೊ ಇಷ್ಟು ನಾವು ಮದುವೆಗೆ ಅಂತ ಹೇಳ್ಬಿಟ್ಟು ಪರ್ಚೇಸ್ ಮಾಡಿದ್ರು. ಸ್ಟಿಲ್ ನಮ್ಮ ಮನೇಲಿ ಇನ್ನೂ ಎಷ್ಟೊಂದು ಪರ್ಚೇಸಿಂಗ್ ಬಾಕಿ ಇದೆ, ಅಭಿದ್ ಬಾಕಿ ಇದೆ, ನಮ್ಮ ಅತ್ತೆದು ಬಾಕಿ ಇದೆ. ಸೊ ನಮ್ಮ ಅತ್ತೆದು ಆಲ್ರೆಡಿ ಸೆಟಪ್ ಆಗಿದೆ ಎಲ್ಲದನ್ನು, ಅಭಿದ್ ಬಾಕಿ ಇದೆ ಆ್ಯಂಡ್ ಅಮ್ಮಂದು ಆಲ್ಮೋಸ್ಟು ಸೆಟಪ್ ಮುಗೀತು. ಅದಾದಮೇಲೆ ತನುದು ಮುಗ್ದಿದೆ, ನನ್ನ ಕಸ್ ನಮ್ಮ ಅಕ್ಕಂದನು ಎಲ್ಲಾರ್ದು ಮುಗೀತು. ಇವಾಗ ಅಭಿದೊಬ್ರು ನಮ್ಮ ಮನೇಲಿ ಅಭಿದೊಬ್ಬನ ಪೆಂಡಿಂಗು, ನೆಕ್ಸ್ಟ್ ನಾನು ಹ್ಞೂ ಅಭಿದೊಬ್ರದ್ದು ಪೆಂಡಿಂಗ್. ಅಭಿದ್ ಮುಗಿದ್ರೆ ಇನ್ನು ಮಿಕ್ಕಿದ್ದು ಎಲ್ಲದೂ ಸೆಟಪ್ ಆಯಿತು. ಸೊ ನೆಕ್ಸ್ಟ್ ನಾನು ಮಂಡೇಯಿಂದ ಪ್ಯಾಕಿಂಗ್ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ತೀನಿ. ಪ್ಯಾಕ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು ನಾನು. ಓ ಯಾ ಅಷ್ಟೇ, ಪ್ಯಾಕ್ ಮಾಡುವಾಗ ಡೆಫಿನೆಟ್ಲಿ ಅದನ್ನು ಕೂಡ ಒಂದು ವೀಡಿಯೋ ಮಾಡ್ತೀನಿ. ಆ್ಯಂಡ್ ಯಾ ಬ್ಲೌಸು ತ್ರೀ ಬ್ಲೌಸಸಿಂದ ಮತ್ತು ಒಂದು ಸ್ಯಾರಿಗೆ ಕುಚ್ಚು ಮತ್ತು ಜಿಗ್ಜಾಗ್ ಫಾಲಿಂದ ಎರಡು ಸೇ ಸ್ಯಾರಿಗೆ ಜಿಗ್ಜಾಗ್ ಮತ್ತು ಫಾಲು ಮತ್ತು ಎರಡು ಎಂಬ್ರಾಯ್ಡ್ರಿ ಬ್ಲೌಸಸ್ಸು ಜೊತೆಗೆ ಒಂದು ಸಿಂಪಲ್ ಬ್ಲೌಸಿಂದ ನಾನು ಪೇ ಮಾಡಿರೋದು ತೋರಿಸ್ತೀನಿ. ಸೊ ಪೇ ಮಾಡಿರೋದು ಏಯ್ಟ್ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ನ ಪೇ ಮಾಡಿದ್ದೀನಿ. Bit costly but the finishing is fine. And ಅವ್ರು ನಂಗೆ ಪರಿಚಯ ಇರೋದ್ರಿಂದ ನನಗೆ ಆ ಒಂದು ಕಾಸ್ಟ್ ಜಾಸ್ತಿ ಅಂತ ಅನ್ನಿಸ್ತು. ಬಟ್ ಎನಿವೇ ಬೇರೆ ಕಡೆ ಹೋದರೆ ಇನ್ನೂ ಜಾಸ್ತಿ ಇರುತ್ತೆ. ನಿಮ್ಗೆ ಏನಾದರೂ ಡೀಟೇಲ್ಸ್ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಕಾಂಟ್ಯಾಕ್ಟ್ ನಂಬರ್ನ ಶೇರ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಆ್ಯಂಡ್ ಜೊತೆಗೆ ಹೇಳ್ತೀನಿ ನಾನು ನಿಮಗೆ ಅಡ್ರೆಸ್ ಆ್ಯಂಡ್ ಆಲ್. ಯಾ ವ್ಲಾಗ್ನ ಹಂಗೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಇವಾಗ ಕಂಟಿನ್ಯೂ ಮಾಡ್ತೀನಿ ಅಲ್ಲ ನಾಳೆ ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಟ್ ವ್ಲಾಗ್ನ ಡೆಫಿನೆಟ್ಲಿ ಕಂಟಿನ್ಯೂ ಮಾಡ್ತೀನಿ. Thank you.
ಸೊ ಈ ಒಂದು ಕ್ಲಿಪ್ಪಿಂಗ್ಸ್ ಏನು ನೋಡ್ತಾ ಇದ್ದೀರಾ, ಇದು ಮಂಡೇ ಕ್ಲಿಪ್ಪಿಂಗ್ಸ್ ಆಗಿರುತ್ತೆ. ಸೊ ಮಂಡೇ ಏನೆಲ್ಲ ಆಯಿತು ಅಂತ ಹೇಳ್ಬಿಟ್ಟು ಈ ಲಾಗ್ ಈ ಒಂದು ಕ್ಲಿಪ್ಪಿಂಗ್ಸಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನೊಂದು ಗೋಲ್ಡ್ನ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ಗೋ ಗಣೇಶ್ ಜ್ಯುವೆಲ್ರಿಗೆ ಜ್ಯುವೆಲ್ರಿ ಶಾಪ್ಗೆ ಹೋಗಿದ್ದೀನಿ, ರಾಮನಗರದಲ್ಲಿರುವಂಥ ಗಣೇಶ್ ಜ್ಯುವೆಲ್ರಿಗೆ. ಸೊ ಲಾಸ್ಟ್ ಇಯರು ಮುತ್ತಿನ ಸರ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಆಗಿರಲಿಲ್ಲ, ಬೇರೆ ಬೇರೆ ಥರ ಜ್ಯುವೆಲ್ನ ತೊಗೊಂಡ್ಬಿಟ್ಟಿದ್ದೆ. ಬಟ್ ಈ ಸಲ ಏನನ್ನಿಸ್ತು ನನಗೆ, ಜ್ಯುವೆಲ್ರಿ ತೊಗೋಬೇಕಂದ ತಕ್ಷಣ ಈ ಸಲ ಮುತ್ತಿಂದು ಹಾರ ತೊಗೊಳ್ಳೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಅದನ್ನು ಮಾಡೋಕ್ಕೆ ಅಂತ ಹೇಳಿ ಹಾಕಿದ್ದೆ. ಲಾಸ್ಟ್ ಇಯರ್ ಆ್ಯಕ್ಚುಲಿ ಇದನ್ನು ತೊಗೊಬೇಕಿತ್ತು, ಬಟ್ ಸಲೂನ್ ಓಪನ್ ಮಾಡಿಕೊಂಡು ಅದು ಇದು ಅಂತೆಲ್ಲ ಎಕ್ಸ್ಪ ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಆಗಿದ್ರೆ ನನಗೆ ಪರ್ಚೇಸ್ ಮಾಡೋಕ್ಕೆ ಆಗಲಿಲ್ಲ. ಸೊ ಇವಾಗ ಕಾಲ ಕೂಡಿ ಬಂತು ಅಂತಲೇ ಅನ್ಬೋದು. ಒನ್ ಇಯರಿಂದ ಅನ್ಕೊತಿದ್ದೆ ನಾನು ಮುತ್ತಿನ ಸರ ತೊಗೊಳ್ಬೇಕು, ಮುತ್ತಿನ ಥರ ಸರ ತೊಗೊಳ್ಬೇಕು ಅಂತ. ಫೈನಲಿ ಇವತ್ತು ಅದು ಕಂಪ್ಲೀಟ್ ಆಯಿತು. ನನಗೆ ಈ ಡಿಸೈನ್ ಬಂದು ಎರಡು ಮೂರು ಸರದಿಂದ ಪಿಕ್ ಮಾಡಿರುವಂಥ ಡಿಸೈನು. ಡಾಲರೇ ಒಂದು ಸರದಿಂದ ಪಿಕ್ ಮಾಡಿ, ಮತ್ತು ಮೋಪು ಅಂತ ಹೇಳ್ತಾರಲ್ವ, ಮಧ್ಯ ಮಧ್ಯ ಚಿನ್ನದಿದೆ ಅಲ್ವ, ಅದನ್ನು ಇನ್ನೊಂದು ಸರದಿಂದ ಪಿಕ್ ಮಾಡಿ ನಾನು ಈ ಒಂದು ಸರನ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದು ತಿಂಗಳು ಮುಂಚೆನೇ ಕೊಟ್ಟಿದ್ದೆ. ಅದು ರೆಡಿಯಾಗಿ ಫಿಫ್ಟೀನ್ ಡೇಸ್ ಆಗಿತ್ತು. ಇವಾಗ ನನಗೆ ತೊಗೊಳಕ್ಕೆ ಟೈಮ್ ಸಿಕ್ತು ಅಂತ ಹೇಳಿ ಹೋಗಿ ತೊಗೊತಾ ಇದ್ದೀನಿ. ಯೂಶ್ವಲಿ ನಾನು ಏನಾದ್ರು ಜ್ಯುವೆಲ್ರಿನ ತೊಗೊಂಡ್ರೆ ನಮ್ಮ ಅಮ್ಮನೂ ಹಾಕ್ಕೋಬೇಕು, ನಾನು ಹಾಕ್ಕೋಬೇಕು, ಆ ಥರನೇ ತೊಗೊಳೋದು. ಸೊ ಅಮ್ಮ ಅಂತೂ ಆಬ್ವಿಯಸ್ಲಿ ನಾನು ನನಗೆ ಆಗೋ ಥರನೇ ತೊಗೋತಾರೆ. ಬಟ್ ನಾನೇನಂದರೆ ನಾನಂತೂ ರೇರಾಗಿ ಯೂಸ್ ಮಾಡೋದು, ಬಟ್ ಅಮ್ಮ ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿರ್ತಾರೆ. ಇವೆಂಟ್ಸ್ ಹೋಗ್ತಾ ಇರ್ತಾರೆ, ಮದುವೆ, ಗೃಹ ಪ್ರವೇಶ, ಅದು ಇದು ಅಂತ ಅಮ್ಮ ಹಾಕೊಬೋದು. ನಾನಂತೂ ತುಂಬ ರೇರಾಗಿ ಯೂಸ್ ಮಾಡೋದ್ರಿಂದ ಫಸ್ಟ್ ಪ್ರಿಯಾರಿಟಿ ಅಮ್ಮನಿಗೆ ಕೊಟ್ಟಿರ್ತೀನಿ ನಾನು. ಸೊ ಅಮ್ಮಂಗೆ ಚೆನ್ನಾಗಿ ಕಾಣಿಸ್ಲಿ, ಅಮ್ಮಂಗೆ ಇಷ್ಟ ಆಗಲಿ ಅಂತಾರೆ. ಸೊ ಪ್ರತಿಯೊಂದು ಏನೇ ಚೂಸ್ ಮಾಡ್ಕೊಂಡು ಅಮ್ಮಂಗೆ ಫೋಟೋ ಕಳಿಸಿ, ಅಮ್ಮಂಗೆ ಇಷ್ಟ ಆದರೆ ಮಾತ್ರ ಅದನ್ನು ಹಂಗೆ ಮೂವ್ ಆನ್ ಮಾಡ್ತೀನಿ, ಇಲ್ಲ ಅಂದರೆ ಅಮ್ಮಂಗೆ ಯಾವ್ದು ಇಷ್ಟ ಅದನ್ನೇ ತೊಗೊತೀನಿ. ಸೊ ಇವಾಗ ರೆಡಿ ಆಗಿತ್ತು, ಅದನ್ನು ಈಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ಸೊ ಇಲ್ಲಿ ಸ್ಟಾಫ್ ಕೂಡ ಅಷ್ಟೇ ತುಂಬ ಫ್ರೆಂಡ್ಲಿ ಆ್ಯಂಡ್ ಪರಿಚಯ ಆಗಿಬಿಟ್ಟಿರೋದ್ರಿಂದ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾ ಇರ್ತಾರೆ. ನಾವು ಬಂದಾಗೆಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಹೆಲೋ ಎಲ್ಲ ಮಾಡ್ತಾರೆ. ನನಗೆ ಅದು ಏನು ಹೇಳ್ತಾರೆ, ವೆಲ್ಕಮಿಂಗ್ದು ಒಂದು ಇದಿಷ್ಟ ಆಗುತ್ತೆ ಇಲ್ಲಿ. ಸೊ ಅದಾದಮೇಲೆ ನಂದು ಬ್ರಾಸ್ಲೆಟು ರೀಸೆಂಟಾಗಿ ಕಟ್ಟಾಗೋಯಿತು. ತುಂಬ ರಫಾಗಿ ಯೂಸ್ ಮಾಡಿಬಿಟ್ಟಿದೆ ಒಂದು ತ್ರೀ ಇಯರ್ಸಿಂದಾನು. ಸೊ ಅದಕ್ಕೋಸ್ಕರ ಅದನ್ನು ಕಿತ್ತೋಗಿತ್ತು, ಚೇಂಜ್ ಮಾಡೋಣ ಅದೇ ಗ್ರಾಮ್ಸ್ಗೆ ಅಂತ ಹೋದೆ. ಬಟ್ ಅನ್ಫಾರ್ಚುನೇಟ್ಲಿ ನನಗದು ಅದೇ ಗ್ರಾಮ್ಗೆ ಸಿಗಲಿಲ್ಲ. ಸೊ ಬಡ್ಜೆಟ್ ತುಂಬ ಹೈ ಆಗೋಯ್ತು ನನಗಂತೂ. ಬಿಟ್ಟು ನಾನು ಅಂದ್ಕೊಂಡಿರೋಷ್ಟು ಗ್ರಾಮಲ್ಲಿ ಅದು ಆಗಲೇ ಇಲ್ಲ, ನಾನು ಅಂದ್ಕೊಂಡಿದ್ದಕ್ಕಿಂತ ಡಬಲ್ ಆಗೋಯ್ತು ಅದು. ಸೊ ಅದಕ್ಕೆ ಅಮ್ಮಂಗೆ ಹೇಳ್ತಾಯಿದ್ದೆ, ಸೊ ಹಾಕ್ಬಿಟ್ಟು ಹೊರ್ಟೋಗೋಣ ಅಮ್ಮ, ಮನೇಲಿ ಸುಮ್ಮನೆ ಕಿತ್ತೋಗಿರೋದು ಏನಕ್ಕೆ ಇಟ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೆ. ಬ್ಯಾಂಗಲ್ಸ್ ತೊಗೊಳ್ಳಾ ಈ ಥರ, ಅಥವಾ ಇನ್ನು ಸ್ವಲ್ಪ ಗಟ್ಟಿಗೆ ಈ ಥರ ಬ್ಯಾಂಗಲ್ಸ್ ತೊಗೊಳ್ಳಾ, ಇಲ್ಲ ಅಂತಂದು ಸಿಂಗಲ್ ಬ್ಯಾಂಗಲ್ ಅಲ್ವಾ ಬರುತ್ತಲ್ಲ ಆ ಥರ, ಇಲ್ಲಾಂದರೆ ಈ ಥರ ಬ್ರಾಸ್ಲೆಟ್ ತೊಗೊಳ್ಳಾ ಅಂತ ಫುಲ್ ಕನ್ಫ್ಯೂಷನಲ್ಲೇ ಇದ್ದೆ ನಾನಂತೂ. ಸೊ ಫೈನಲಿ ಅಮ್ಮ ಅಂದರು, ನಿಂಗೆ ಯಾವ್ದು ಇಷ್ಟನೋ ಅದನ್ನು ತೊಗೋ, ಬಟ್ ಇನ್ನು ಸ್ವಲ್ಪ ಜಾಸ್ತಿ ಗ್ರಾಮನ್ನು ತೊಗೋ, ಕಟ್ಟಾಗದೇ ಇರೋ ಥರ ಅಂತ. ನಾವು ಎಷ್ಟೇ ಗ್ರಾಮ್ ತೊಗೊಂಡ್ರು ಸಿಕ್ಕಾಪಟ್ಟೆ ರಫ್ ಯೂಸ್ ಮಾಡಿದ್ರೆ ಒಂದಲ್ಲ ಒಂದಿನ ಅದು ಕಿತ್ತೋಗೇ ಕಿತ್ತೋಗುತ್ತೆ. ನನಗೆ ತುಂಬ ವರ್ಷ, ಅದು ತ್ರೀ ಇಯರ್ಸಿಂದ ಕಂಟಿನ್ಯೂಸಾಗಿ ಹಾಕಿದ್ದೀನಿ, ಯಾವತ್ತೂ ಕಿತ್ತೋಗಿಲ್ಲ. ತುಂಬ ಅಪರೂಪಕ್ಕೆ ಬಿಚ್ಚಿಡ್ತಾಯಿದ್ದೆ. ನನಗೆ ಏನಾದ್ರು ಇರಿಟೇಷನ್ ಆದಾಗ, ಅಥವಾ ನಾನು ಬ್ಯಾಂಗಲ್ಸ್ನ ಗೋಲ್ಡ್ ಬ್ಯಾಂಗಲ್ಸ್ನ ಹಾಕ್ಕೊಂಡಾಗ, ಅಥವಾ ಸುಮ್ಮನೆ ಏನಾದ್ರು ತೆಗಿಬೇಕು ಅಂತ ಅನ್ನಿಸ್ದಾಗ ಅಷ್ಟೇ ತೆಗಿತಾ ಇದ್ದೆ. ಇಲ್ಲ ಅಂದರೆ ಡೈಲಿ ರೆಗ್ಯುಲರಾಗಿ ಯೂಸ್ ಮಾಡಿ ಮಾಡಿ ಏನಾಗಿದೆ, ಅದು ಕೊಂಡಿ ಒಂದು ಸ್ವಲ್ಪ ಸಮದೋಗ್ಬಿಟ್ಟು ಕಟ್ಟಾಗೋಯ್ತು. ಬೇಜಾರಾಯಿತು, because ನಾನು ಗೋಲ್ಡ್ ಅಂತ ಇನ್ವೆಸ್ಟ್ಮೆಂಟ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಆ ಒಂದು ಬ್ರಾಸ್ಲೆಟಿಂದ. ನನ್ನ ಫಸ್ಟ್ ಗೋಲ್ಡ್ ಪರ್ಚೇಸ್ ಅಂತಲೇ ಹೇಳ್ಬೋದು. ಮೇ ಒಂದು ಸೆಕೆಂಡ್ ಅಥವಾ ಥರ್ಡ್ ಗೋಲ್ಡ್ ಪರ್ಚೇಸ್ ಅಂತಲೇ ಹೇಳ್ಬೋದು. ನನ್ನ ಓನ್ ಅರ್ನಿಂಗ್ಸಲ್ಲಿ ತೊಗೊಂಡಿದ್ದಂಥದ್ದು. ಅದಕ್ಕೆ ಒಂದು ಸ್ವಲ್ಪ ಡಿಸಪಾಯಿಂಟು ಆಯಿತು ಕಿತ್ತೋಗಿದ್ದಕ್ಕೆ. ಬಟ್ ನಾನು ಅಂದ್ಕೊಂಡೆ ಅದೇನು ಗ್ರಾಮ್ ಇದೆ ಅದರಲ್ಲೇ ತೊಗೊಬಿಡೋಣ ಅಂತ ಅಂದ್ಕೊಂಡು ಫೈನಲಾಗೆ ಡಿಸೈಡ್ ಮಾಡ್ಕೊಂಡು ಬ್ರಾಸ್ಲೆಟೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಅಮ್ಮ ಅಂದರು, ಯಾವ ಒಂದಷ್ಟು ವರ್ಷದಿಂದ ಬ್ರಾಸ್ಲೆಟ್ ಹಾಕಿದ್ಯಾ, ಇವಾಗ ಬಳೆ ಥರ ತೊಗೋ, ಯೂಸ್ ಆಗುತ್ತೆ, ನೆಕ್ಸ್ಟ್ ಪಾಪುಗೆ ಯೂಸ್ ಆಗುತ್ತೆ. ಆದರೆ ನಮ್ಮಮ್ಮಂದು ಫುಲ್ ಫ್ಯೂಚರ್ ಪ್ಲ್ಯಾನ್ಸ್ ಎಲ್ಲ ಜಾಸ್ತಿ. ಸೊ ಬ್ರಾಸ್ಲೆಟ್ ಈ ಥರ ಆಗಿದೆ. ಸ್ವಲ್ಪ ಅಭಿ ಪ್ರೆಸ್ ಮಾಡಿ ಅದನ್ನು ಇದು ಮಾಡಿದ್ದಾನೆ. ಅದಾದಮೇಲೆ ಅಭಿ ಕಡ್ಗಾನ ನೋಡ್ತಾ ಇದ್ದ. ಆ್ಯಂಡ್ ಇನ್ನೊಂದೇನಾಗಿದೆ ಅಂತಂದರೆ ಪಾಪು ಬಳೆ ಕೂಡ ಕಿತ್ತೋಗ್ಬಿಟ್ಟಿದೆ, ಅಂದರೆ ಬೆ ತಗ್ಗಿಸ್ಬಿಟ್ಟಿದ್ದಾಳೆ, ಬೆಂಡಾಗೋಗಿದೆ. ಸೊ ಅದನ್ನು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ಅಭಿ ಕೂಡ ಬ್ರಾಸ್ಲೆಟ್ನ ತೊಗೊತೀನಿ ಅಂತ ಹೇಳ್ತಾ ಇದ್ದ. ಅಭಿ ಹತ್ರ ಬ್ರಾಸ್ಲೆಟ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಕಡ್ಗ ಕಡ ಅಥವಾ ಬ್ರಾಸ್ಲೆಟ್ ಏನಾದರೂ ತೊಗೋತೀನಿ ಕಣೆ ಅಂತ ಅಂತ ಇದ್ದ. ಸೊ ಅದಕ್ಕೋಸ್ಕರ ನೋಡ್ತಾ ಇದ್ದಾನೆ, ಬ್ರಾಸ್ಲೆಟ್ ತೊಗೊಳ್ಳೋದಾ ಅಥವಾ ಕಡ್ಗ ತೊಗೊಳ್ಳೋದಾ ಏನು ಎತ್ತ ಅಂತ ಡಿಸ್ಕಷನ್ ನಡೀತಾ ಇದೆ ಅಲ್ಲಿ. ಸೊ ಪಾಪು ಬಳೆ ಬಂದು ರೀಸೆಂಟಾಗಿ ಸಹನನ್ ಎಂಗೇಜ್ಮೆಂಟಲ್ಲಿ ಇದಕ್ಕೆ ತಗ್ಲಾಕೊಂಡು ಸಿಕ್ಕಾಕೊಂಡು ಗೇಟ್ಗೆ ಫುಲ್ ಬೆಂಡ್ ಮಾಡಿಬಿಟ್ಟಿದ್ದಾಳೆ. ಅಂದರೆ ಅದು ಶೇಪೇ ಇಲ್ಲ, ಫುಲ್ ಶೇಪ್ಲೆಸ್ ಆಗಿಬಿಟ್ಟಿದೆ. ನನಗಂತೂ ಬೇಜಾರಾಯಿತು. Last year third year birthday ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಅಭಿ ಇಬ್ಬರು ಸೇರಿ ಗಿಫ್ಟ್ನ ಕೊಟ್ಟಿದ್ದು. ಈ ಲಾಗ್ನ ನಿಮ್ಗೆ ಹಾಕಿರಲಿಲ್ಲ ಈ ಒಂದು ವೀಡಿಯೋದಲ್ಲಿ, ಯೂಟ್ಯೂಬ್ ವೀಡಿಯೋ ಹಾಕಿರಲಿಲ್ಲ. ಆ್ಯಕ್ಚುಲಿ ನಾನು ತೆಗಿಚ್ಕಿರಿ ಜ್ಯುವೆಲ್ಸಲ್ಲಿ ತೊಗೊಂಡಿದ್ದು. Around eleven point something twelve ಮಾಡಿದರು ಅವರು. ಬಟ್ ಬೇಜಾರಾಯ್ತು ನನಗೆ, ಬರ್ಡೇ ಮಾಡೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡು ನಾವು ಗೋಲ್ಡ್ ಕೊಡಿಸಿದ್ರೆ ಅದನ್ನು ಹಿಂಗೆ ಮಾಡ್ಕೊಂಡಿದ್ದಾಳೆ ಅಂತ. ತುಂಬ ರಫಾಗಿ ಯೂಸ್ ಮಾಡ್ತಾಳೆ, heavy rough and tough. So ಅವ್ರು ಬೇರೆದನ್ನ ಚೇಂಜ್ ಮಾಡೋಣ ತೊಗೊತೀವಿ ಅಂದಿದ್ದಾಗ ಹೇಳಿದ್ರು, ಮಗು ಇನ್ನೂ ಚಿಕ್ಕದು, ಅವ್ರಿಗಿನ್ನೂ ಮೇಂಟೆನೆನ್ಸ್ ಬರಲ್ಲ, ಸೊ ಆಲ್ರೆಡಿ ಹಾಳಾಗಿದೆ, ಇನ್ನು ಸ್ವಲ್ಪ ಹಾಳಾದಮೇಲೆ ಬೇಕಿದ್ರೆ ಹೊಸಾದು ತೊಗೊಳ್ಳಿ, ಇವಾಗ ಮೇಸ್ ವೇಸ್ಟೇಜು ಮೇಕಿಂಗ್ ಚಾರ್ಜಸ್ ಎಲ್ಲ ವೇಸ್ಟ್ ಆಗುತ್ತೆ, ಸೊ ಬೇಡ ಮೇಡಮ್ ಅಂತ ಹೇಳಿದ್ರು ಅಂತ ಅದನ್ನೆಲ್ಲ ವಾಪಸ್ ತೊಗೊಂಡು ಬಂದೆ ನಾನು.
ಸೊ ಜ್ಯುವೆಲ್ರಿ ಶಾಪಿಂದ ಬಂದಾದಮೇಲೆ ಒಂದು ಸ್ವಲ್ಪ ಹೊತ್ತು ಸಲೂನ್ಗೆ ಹೋಗಿ ಸಲೂನಲ್ಲಿ ಕ್ಲೈಂಟ್ಸ್ಗೆ ಅಪಾಯಿಂಟ್ಮೆಂಟ್ಸ್ ಕೊಟ್ಟಿದ್ದೆ, ನೇಲ್ ಆರ್ಟ್ಗೆ ಮತ್ತು ಜೊತೆಗೆ ಒಂದು ಸ್ಪಾಗೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಕಾಫಿ ಗಿಫಿ ಕುಡ್ಕೊಂಡು ಅದಾದಮೇಲೆ ಹೊಟ್ಟೆ ಸ್ವಲ್ಪ ಹಸಿವು ಆಗ್ತಾಯಿತ್ತು ಅಂತ ಹೋಗಿ ಪಿಜ್ಜಾ ತಿನ್ಕೊಂಡು ಇವಾಗ ಬಂದು ಲೈಟಾಗಿ ಅಡುಗೆ ಎಲ್ಲ ಮಾಡಿ ಒಂದು ಸ್ವಲ್ಪ ಪ್ಯಾಕ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಬೇಸಿಕಲಿ ಥೀಮ್ ಅಂತ ಮಾಡ್ಕೊಂಡಿದ್ದೀನಿ ಮಾಡಿದ್ದೀನಿ ನಾನು. ಎಲ್ಲೋ ಹಳದಿ ಶಾಸ್ತ್ರಕ್ಕೆ ಎಲ್ಲೋ, ಮೆಹಂದಿ ಶಾಸ್ತ್ರಕ್ಕೆ ಗ್ರೀನು ಮತ್ತು ಬಳೆ ಶಾಸ್ತ್ರಕ್ಕೆ ರೆಡ್ ಆರ್ ಬ್ಲೂ ಕಲರ್ ಅಂತ ಹೇಳ್ಬಿಟ್ಟು. Because green ಇಡೋಣ ಅಂತ ಅಂದ್ಕೊಂಡೆ, ಬಟ್ ಗ್ರೀನ್ ಬಂದು ನಾವು ಮೆಹಂದಿ ಶಾಸ್ತ್ರಕ್ಕೆ ಹಾಕಿರ್ತೀವಲ್ಲ ಅಂತ ಹೇಳ್ಬಿಟ್ಟು ಬ್ಲೂ ಅಥವಾ ರೆಡ್ ಕಲರಲ್ಲಿ ಎರಡರಲ್ಲಿ ಯಾವುದಾದ್ರೂ ಒಂದು ಕಲರ್ನ ಫಿಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಬ್ಯಾಂಕ್ ಬಳೆ ಶಾಸ್ತ್ರಕ್ಕೆ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಬಟ್ಟೆಗಳನ್ನ ಪ್ರೆಪ್ ರೆಡಿ ಮಾಡ್ತಾ ಇದ್ದೀನಿ. ಸೊ ಪಾಪುಗೆ ಒಂದು ನೀವೆಲ್ಲ ಈ ಡ್ರೆಸ್ನ ನೋಡಿರ್ತೀರಾ. ಸೊ ಈ ಡ್ರೆಸ್ ಬಂದು ಗ್ರೀನ್ ಮತ್ತು ವೈಟ್ ಕಲರ್ದು. ಇದು ಲಾಸ್ಟ್ ಇಯರ್ ಶಂಕ್ ಸಾರಿ ಲಾಸ್ಟ್ ಇಯರ್ ಲಕ್ಷ್ಮಿ ಹಬ್ಬಕ್ಕೆ ಅಂತ ಸ್ಟಿಚ್ ಮಾಡಿಸಿದ್ದು. ಒಂದೇ ಸಲ ಹಾಕಿದ್ರು. ಅದು ಬಿಟ್ಟರೆ ಅಬ್ಬಿಯವ್ರ ರಿಲೇಟಿವ್ ಮಗಳದು ಒಂದು ಮದುವೆ ಇತ್ತು, ಅಲ್ಲಿ ಅಲ್ಲಿಗೆ ಹಾಕೊಂಡಿದ್ಲು. ಆ್ಯಂಡ್ ಇದಂತೂ ಅರೌಂಡ್ ತ್ರೀ ಇಯರ್ಸ್ ಆಯಿತು ಸಂಕ್ರಾಂತಿ ಹಬ್ಬಕ್ಕೆ ಅಂತ ಸ್ಟಿಚ್ ಮಾಡಿಸಿದ್ರು. When she was first ಇಯರಾ, ಹಾಂ, ಒಂದು ವರ್ಷ ಆಗಿತ್ತು ಅವಳಿಗೆ ಆವಾಗ ಮೊದಲನೇ ಮೊದಲನೇ ಡ್ರೆಸ್ ಈ ಥರ ಸ್ಟಿಚ್ ಮಾಡಿಸಿದ್ದೀನ. ಸೊ ಇದಿನ್ನೂ ಆಗಬಹುದು ಮೇ ಬಿ ಇದನ್ನು ಸ್ಟಿಚ್ ಬಿಚ್ಚಿದ್ರೆ ಅಂತ ಹೇಳಿ ಎತ್ತಿಟ್ಟಿದ್ದೀನಿ. Let me C ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ ಹಳದಿ ಶಾಸ್ತ್ರಕ್ಕೆ ಬಂದು ಈ ಥರದ್ದೊಂದು ಫ್ರಾಕು. ಆ್ಯಕ್ಚುಲಿ ಅವಳ ಹತ್ರ ಹಳದಿ ಯೆಲ್ಲೋ ಕಲರ್ ಒಂದೂ ಇರಲಿಲ್ಲ, ಸೊ ಬುಕ್ ಮಾಡಿದ್ದೆ. ಬಟ್ ನನ್ನ ಚಿಕ್ಕಿ ಮಗಳ ಹತ್ರ ಇತ್ತು ಇದು. ಅವಳು ಚಿಕ್ಕವಳಿರುವಾಗ ಹಾಕೊತಾ ಇದ್ಲು. ಸೇಮ್ ಡ್ರೆಸ್ ಅವಳ ಹತ್ರನೂ ಇತ್ತು, ಬಟ್ ಕೋಲ್ಡ್ ಶೋಲ್ಡರ್ದು. ಅದು ಅವಳಿಗೊಂದು ಸಿಕ್ಸ್ ಮಂತ್ಸ್ ಇದ್ದಾಗ ತೊಗೊಂಡಿದ್ದು. But same cloth and pattern ಎಲ್ಲ ಸೇಮ್ ಇತ್ತು, ಬಟ್ ಇಲ್ಲಿ ಕೋಲ್ಡ್ ಶೋಲ್ಡರ್ ಬಂದಿತ್ತು. ಅದೇ ಥರ ಅವಳ ಹತ್ರನೂ ಇತ್ತು. ಸೊ ಇದನ್ನೇ ಹಾಕೋಣ, ಹಳದಿ ಗಿಲ್ದಿ ಆದರೆ ನೋ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಇದನ್ನು ನಮ್ಮ ಚಿಕ್ಕಿ ಎತ್ತಿಡ್ಸಿದ್ರು ಇವಳಿಗೆ ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಕೊಟ್ರು. ಸೊ ನಾನು ಮೆ ಮೆಹಂದಿ ಶಾಸ್ತ್ರಕ್ಕೆ ಒಂದು ಗ್ರೀನ್ ಕಲರ್ನ ತೊಗೊಂಡಿದ್ದೀನಿ, ಬ್ಲೂ ಕಲರ್ ಡ್ರೆಸ್ನ ಆರ್ಡರ್ ಮಾಡಿದ್ದೀನಿ. ಆ್ಯಂಡ್ ಯೆಲ್ಲೋ ಕಲರ್ದು ಇದೊಂದು ಸಿಂಪಲ್ ಇರೋಂಥ ಟಾಪ್ನ ಬುಕ್ ಮಾಡ್ಕೊಂಡಿದ್ದೀನಿ, ಕುರ್ತಾದು ಟಾಪು ಮೀಶೋದಲ್ಲಿ. Around two fifty five rupees ಅಷ್ಟೇ ಇವತ್ತು ಬಂತು. ಅದನ್ನು ಇದಕ್ಕೊಂದು ಸ್ವಲ್ಪ ಆಲ್ಟರ್ ಮಾಡಿಸ್ಬೇಕು. ಆ್ಯಂಡ್ ಮೆಹಂದಿ ಶಾಸ್ತ್ರಕ್ಕೆ ಇದೊಂದು ಡ್ರೆಸ್ ಹಾಕೊಳ್ಳೋಣ ಅಂತ ಇದ್ದೀನಿ. ಜಸ್ಟ್ ಇದೊಂಥರ ಮ್ಯಾಕ್ಸಿ ಡ್ರೆಸ್ ಥರ. ಸೊ ಇದನ್ನು ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಒಂದು ಬೆಲ್ಟ್ ಕೂಡ ಎತ್ತಿಟ್ಟಿದ್ದೀನಿ, ಬೆಲ್ಟ್ ಜೊತೆ ಪೇರಪ್ ಮಾಡೋಣ ಅಂತ ಅಂದ್ಕೊಂಡು ನೋಡೋಣ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಎತ್ತಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಫೋಲ್ಡಿಂಗ್ನ ಮಾಡ್ತಾಯಿದ್ದೀನಿ. ಸೊ ಅಷ್ಟೇ, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಸೊ ಅಷ್ಟೇ ಸದ್ಯದ ಪ್ಲ್ಯಾನ್ಸ್ ಏನು. ಇವತ್ತಿನ ಇವತ್ತಿಗೆ ಇಷ್ಟು ಕೆಲಸ ಆಯಿತು. ಸ್ಟಿಲ್ ಇನ್ನೂ ಏನೇನೋ ಕೆಲಸ ಇದೆ, ಇನ್ನೂ ಫ್ಯಾನ್ಸಿ ಸ್ಟೋರ್ಗೆ ಹೋಗೋದಿದೆ, ಬಿಟ್ಟರೆ ಏನೋ ಸ್ವಲ್ಪ ತಕ್ಕ ಮಟ್ಟಿಗೆ ಒಂದಷ್ಟು ಫಾರ್ಟಿ ಪರ್ಸೆಂಟ್ ಅಷ್ಟು ಕೆಲಸ ಬಾಕಿ ಇದೆ, ಅದನ್ನು ಮುಗಿಸ್ಕೊಳ್ಬೇಕು. ಇನ್ನೊಂದು ಟೂ ಡೇಸಲ್ಲಿ ಮುಗಿಸ್ಕೊಂಡು ಮುಗಿಸ್ಕೊಳ್ಬೇಕು. Because Thursday almost ಎಲ್ಲರೂ ಹೋಗಿರ್ತೀವಿ ಅಲ್ಲಿ. ಸೊ ಥರ್ಸ್ಡೇ ಬಿಫೋರ್ ಥರ್ಸ್ಡೇ ಅಂದರೆ ನಾಳೆ ನಾಳೆ ಎರಡು ದಿನದಲ್ಲೆಲ್ಲ ಮುಗಿಸ್ಕೊಬೇಕು. ನಾನು ಐಬ್ರೋಸ್ ಮಾಡಿಸ್ಬೇಕು ಆ್ಯಂಡ್ ಸ್ವಲ್ಪ ಸ್ಕಿನ್ ಪ್ಯಾಂಪರ್ ಮಾಡ್ಕೊಬೇಕು, ವ್ಯಾಕ್ಸಿಂಗ್ ಎಲ್ಲ ಏನೂ ಆಗಿಲ್ಲ. ಸೊ ನಾಳೆ ಅಥವಾ ನಾಳಿದ್ದು ಇಷ್ಟು ಕೆಲಸನ ಮುಗಿಸ್ಕೊಬೇಕು, ಆರ್ ಟೈಮೇ ಇರಲ್ಲ. ನೋಡೋಣ ಹೆಂಗಾಗತ್ತೆ ಅಂತ. ನಾನು ಡೈಲಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಬಂದಿದ್ದೀನಿ. ಇನ್ನೊಂದು ಫಾರ್ಟಿ ಪರ್ಸೆಂಟ್ ಅಷ್ಟು ಕೆಲಸ ಬಾಕಿ ಇದೆ, ಅದನ್ನು ಮಾಡಿ ಮುಗಿಸ್ಬೇಕು. ಸೊ ಯಾ, ಆ್ಯಂಡ್ ನಾನು ಏನು ಗೋಲ್ಡ್ ಪರ್ಚೇಸ್ ಮಾಡಿದೆ, ಆ್ಯಕ್ಚುಲಿ ಈ ವರ್ಷದ ಮೊದಲನೇ ಗೋಲ್ಡ್ ಪರ್ಚೇಸ್ ಅದು. ಸಿಕ್ಸ್ ಮಂತ್ಸ್ ಫೈವ್ ಮಂತ್ಸ್ ಆದಮೇಲೆ ತೊಗೊಂಡಿರೋದು. ಹೆಂಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ don't forget to like, share and comment. And miss ಮಾಡ್ದನ್ನೆಲ್ಲ video starting ending ತನಕ ಸ್ಕಿಪ್ ಮಾಡಿದೆ ನೋಡಿ. ಹೀಗೆ ನಿಮ್ಮ ಪ್ರೀತಿ ಕರೆಂಟಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾನೆ guys. Thank you so much for watching. Bye. Next ವಿಡಿಯೋದಲ್ಲಿ ಸಿಗೋಣ. Until then take care.